ಎಲ್ಲಿ ನನ್ನ ಡಾರ್ಲಿಂಗ್ ಇನ್ನೂ ಬಂದೇ ಇಲ್ಲ. ಜಾನುಗೋಸ್ಕರ ವೇಟ್ ಮಾಡತ್ತೇನೋ, ಇನ್ನ ಯಾವಾಗ ಬರ್ತಾಳೆ ಏನೋ. ಯಾಕೆ ಇವತ್ತು ಇಷ್ಟು ಲೇಟ್ ಆದರೂ ಇನ್ನೂ ಬಂದಿಲ್ಲ ನನ್ನ ಜಾನು? ನನ್ನ ಹೆಂಡತಿ ಊರಿಗೆ ಹೋಗ್ಯಾಳು, ಬಾ ಎಲ್ಲಿಗಾದ್ರೂ ಸ್ವಲ್ಪ ಅಡ್ಡಾಡ್ ಬರೋಣ ಅಂತ ಹೇಳ್ಬೇಕಂತ ಅನ್ಕೊಂಡ್ರೆ ಇವತ್ತಿಗೆ ಇನ್ನೂ ಬರತ್ತಿಲ್ಲ. ಫೋನ್ ಮಾಡಲಿ ಇನ್ನೂ ಸ್ವಲ್ಪ ಅದನ್ನ ನೋಡ್ತೀನಿ, ಇನ್ನೂ ಸ್ವಲ್ಪ ನೋಡಿ ಆಮೇಲೆ ಆಕೆಗೆ ಫೋನ್ ಮಾಡ್ತೀನಿ.
Hi Tarun, good morning.
Hi Manu, good morning. ಯಾಕೆ ಇವತ್ತು ನೀನು ಲೇಟ್ ಮಾಡಿ ಬಂದಿದೀಯಾ? ಮತ್ತೆ ಏನು ಜಾನು ಬಂದಿಲ್ಲ, ಆಮೇಲೆ ಶ್ವೇತಾ ಬಂದಿಲ್ಲ.
ಜಾನುನಾ? ಯಾ ಜಾನು? ನಮ್ಮ ಕಂಪ್ನಿಯಲ್ಲಿ ಯಾರು ಜಾನು ಅಂತ ವರ್ಕರ್ಸ್ ಇಲ್ವಾ?
ಸಾರಿ ಸಾರಿ, ಗೀತಾ ಇದ್ಲಲ್ಲ, ಅವಳ ಹೆಸರು ಜಾನು ಅಂತೆ, ಅವ್ರ ಮನೇಲೆಲ್ಲ ಜಾನಕಿ ಅಂತೆ, ಅವಳನ್ನ ಜಾನು ಜಾನು ಅಂತ ಕರೀತಾರಂತೆ. ಹಾಗಾಗಿ ನನಗೆ ಹೇಳಿದ್ಲು, ಹಾಗಾಗಿ ನಾನು ಜಾನು ಅಂತ ಕೇಳಿದೆ. ಸಾರಿ, ಗೀತಾ ಬಂದಿಲ್ವಾ ಇನ್ನು?
ಗೀತನಾ? ಅವರು ಸಿಸ್ಟರ್ ಬಂದೇ ಇಲ್ಲ ಇನ್ನು, ಯಾಕೋ ಗೊತ್ತಿಲ್ಲ. ಇವತ್ತೆಲ್ರದ್ದು ಲೇಟ್ ಆಗಿದೆ. ನೀನ್ ಯಾಕೆ ಇವತ್ತು ಇಷ್ಟು ಜಲ್ದಿ ಬಂದ್ಬಿಟ್ಟಿದೀಯಾ?
ಹೌದಾ, ನಾನು ಟೈಮ್ ನೋಡೇ ಇಲ್ಲ. ಹಾಗೆ ಸ್ವಲ್ಪ ಊರಿಂದ ಬಂದಿದ್ರು, ಅವ್ರನ್ನೆಲ್ಲ ಮಾತಾಡ್ಸ್ಬಿಟ್ಟು ಆಯಿತು, ಇನ್ನು ನನಗೆ ಲೇಟ್ ಆಗುತ್ತೆ, ಸ್ವಲ್ಪ ಕೆಲಸ ಇತ್ತು, ರಿಪೋರ್ಟ್ ಅದು ಮಾಡೋದು, ಅದಕ್ಕೆ ಬಂದ್ಬಿಟ್ಟೆ ನಾನು. ಇಲ್ಲಿ ಬಂದು ನೋಡ್ತೀನಿ ಯಾರು ಇನ್ನೂ ಬಂದೇನೇ ಇಲ್ಲ. ಅದಕ್ಕೆ ನಾನು ನಾನೇ ಇಷ್ಟು ಜಲ್ದಿ ಬಂದ ಅಂತ ನನಗೆ ಅನಿಸ್ತು, ಅದಕ್ಕಾಗಿ ಕೇಳಿದೆ ನಿನ್ನ. ಆಯಿತು, ಓಕೆ.
ಹೌದಾ, ಸರಿ ಸರಿ, ಕೆಲಸ ಮಾಡು. ನಂದು ಸ್ವಲ್ಪ ರಿಪೋರ್ಟಿಂಗ್ ಇದೆ, ಮತ್ತೆ ಸರ್ ಬಂದ್ರೆ ಬೈತಾರೆ.
ಸರಿ ಆಯಿತು, ನಾನು ಬೇಗ ಬೇಗ ಮುಗಿಸ್ಬೇಕು. ಸರ್ ಹೇಳಿದ್ದಾರೆ ನಾಳೆ ಸಾಯಂಕಾಲ ಎಷ್ಟೊತ್ತಿದ್ರು ಕೊಡು ಅಂತ ನಿನ್ನೆ ಹೇಳಿದ್ರು. ನನಗೂ ಆಗಲೇ ಇಲ್ಲ, ಮನೆಯಿಂದ ಸ್ವಲ್ಪ ಊರಿಂದ ಬಂದಿದ್ರು ಅಂತ ಪಪ್ಪ ಫೋನ್ ಮಾಡಿದ್ರು, ಹಾಗೆ ಮನೆಗೆ ಹೋಗ್ಬಿಟ್ಟಿದ್ದೆ ಹೇಳ್ಕೊಂಡು. ಸೊ ಇವಾಗೆಲ್ಲ ಕಂಪ್ಲೀಟ್ ಮಾಡ್ಬೇಕು ನಾನು. ಆಯಿತು, ನೀನು ಹೋಗು, ನೀನು ಮಾಡು, ನಾನು ಕಂಪ್ಲೀಟ್ ಮಾಡ್ತೀನಿ. ಮತ್ತೆ ಸಾಯಂಕಾಲ ಎಲ್ಲ ಅಂದರೆ ಸಬ್ಮಿಟ್ ಮಾಡ್ಬೇಕು ಅದಕ್ಕೆ.
ಸರಿ ಸರಿ ಆಯ್ತು ತರುಣ್, ನೀನು ಮಾಡು, ನಾನು ಮಾಡ್ತೀನಿ. ಅವರೆಲ್ಲ ಬರ್ತಿರ್ಬೋದು ಇವಾಗ, ಟೈಮ್ ಆಯ್ತು, ಇನ್ನೊಂದು ಇಪ್ಪತ್ತು ನಿಮಿಷದಲ್ಲಿ ಎಲ್ಲರೂ ಬರ್ತಾರೆ ನೋಡು.
ಹ್ಞೂ ಹೌದು, ಸರಿ ಸರಿ ಆಯಿತು, ಬಾಯ್.
Okay okay.
ಯಾಕೆ ಗೀತಾ ಇವತ್ತು ನೀನು ಲೇಟ್ ಆಯ್ತಾ?
ಹೌದು ಲೇ, ನಂದು ಲೇಟ್ ಆಗಿಬಿಡ್ತು ಇವತ್ತು. ಅಜ್ಜಿ ಇವತ್ತು ಹೋಗ್ಲೇಬೇಡ, ನಿನ್ನನ್ನ ಹುಡುಗನ್ ನೋಡಕ್ ಬರ್ತಾರೆ ಅಂತ ಹೇಳಿದ್ರು. ಅದಕ್ಕೆ ನಾನು ಇಲ್ಲ, ನನಗೆ ಇವಾಗಲೇ ಮದ್ವೆ ಎಲ್ಲ ಇಷ್ಟ ಇಲ್ಲ, ನಾನು ಇವಾಗೆಲ್ಲ ನನಗೆ ಆಗಂಗಿಲ್ಲ ಅಂತ ಹೇಳ್ಬಿಟ್ಟು ಆ, ಹೆಂಗೂ ತಪ್ಪಿಸ್ಕೊಂಡು ಬಂದೆ, ಅದಕ್ಕಾಗಿ ಲೇಟ್ ಆಯ್ತು.
ಹೌದಾ, ಇಷ್ಟು ಜಲ್ದಿ ಮದುವೆ ಆದರೆ ಲೈಫ್ ಎಲ್ಲ ಬೋರಿಂಗ್ ನೋಡು.
ಹೌದು, ಮದ್ವೆ ಆಗಿ ಏನ್ ಮಾಡೋದು, ಇವಾಗಲೇ ನನಗೆ ಈ ರೀತಿ ಇರಕ್ ಆಗ್ತಾ ಇಲ್ಲ, ಇನ್ನು ಮದ್ವೆ ಗಿದ್ವೆ ಆದ್ರೆ ಮುಗ್ದೇ ಹೋಯ್ತು.
ಬಾ ಬಾ, ಮತ್ತೆ ಸರ್ ಬರೋ ಟೈಮ್ ಆಯಿತು, ಮತ್ತೆ ಸರ್ ಬಂದರೆ ಮುಗಿದೋಯ್ತು, ಎಲ್ಲರನ್ನೂ ಉಗಿಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿದ್ರೆ ಆಯ್ತು, ಇವತ್ತು ಎಲ್ಲರೂ ಸಬ್ಮಿಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಬಾ.
ಹೌದು, ನಾನು ಮಾಡ್ಬೇಕು, ನಂದು ಸ್ವಲ್ಪ ಕೆಲಸ ಇದೆ, ಮಾಡ್ಕೊಂಡ್ಬಿಟ್ಟು ನಾಳೆ ಎಲ್ಲ ಫ್ರೀ ಆಗ್ಬೇಕು. ತರುಣ್ ಬಂದಿದಾನಾ?
ಬಂದಿರ್ಬೋದು ಅನ್ಸುತ್ತೆ, ಅಲ್ಲಿ ಅವ್ನ ಕಾರ್ ಇದ್ದಂಗಿತ್ತು, ನೋಡೋಣ ಬಾ.
ಹೌದು, ಎಷ್ಟು ಜಲ್ದಿ ಬಂದ್ಬಿಟ್ಟಿದ್ದಾರೆ. ನನಗೂ ಕಾಲ್ ಕೂಡ ಮಾಡಿ ಹೇಳಿಲ್ಲ. ಕಾಲ್ ಮಾಡಿದ್ರೆ ನಾನಾದ್ರೂ ಜಲ್ದಿ ಬರ್ತಿದ್ದೆ, ಅವ್ನಿಗೆ ಟೈಮ್ ಪಾಸ್ ಆಗ್ತಿತ್ತು, ಇಬ್ರು ಕೂಡಿ ಕೆಲಸ ಮಾಡ್ಕೋತಿದ್ವಿ. ಬಟ್ ಯಾಕೆ ನನಗೆ ಕಾಲೇ ಮಾಡಿಲ್ಲ? ಬಾ ಕೇಳೋಣ.
ಆಯ್ತು ಸರಿ, ನಡಿ ಕೇಳೋಣ. ಹೌದು, ತರುಣ್ ಬಂದಿದ್ದಾನೆ ನೋಡು, ಗೊತ್ತಿದ್ದಾನೆ, ಬಾ ಹೋಗೋಣ.
ಕೇಳೋಣ ಬಾ, ಯಾಕೆ ಕಾಲ್ ಮಾಡಿಲ್ಲ ಅಂತ ಕೇಳ್ತೀನಿ ಅವನಿಗೆ ಇವಾಗ.
ನೀನು ಕೇಳ್ಕೊಂಡು ಬಾ, ನಾನು ಹೋಗ್ತೀನಿ, ನಂಗೆ ಸ್ವಲ್ಪ ಕೆಲಸ ಇದೆ, ನೀನು ಮಾತಾಡ್ ಬಾ. ಓಕೆ, ಬಾಯ್.
ಹಾ, ಹಾಯ್ ಆದ್ರೂ ಮಾಡಿ ಹೋಗುವಂತೆ ಅವನಿಗೆ.
ಸರಿ ನಡಿ. Hi Tarun, good morning.
Hi, ಏನಿವತ್ತು ಯಾಕೆ ಲೇಟ್ ಆಯ್ತು ನಿಂದು?
ಹೌದು ತರುಣ್, ಲೇಟ್ ಆಯಿತು ಇವತ್ತು. ಇಲ್ಲ, ನಾವು ಕರೆಕ್ಟ್ ಟೈಮ್ಗೆ ಬಂದಿದ್ವಿ, ಬಟ್ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು, ಹಾಗಾಗಿ ಒಂದು ಟೆನ್ ಮಿನಿಟ್ಸ್ ಲೇಟ್ ಆಯಿತು ಅಷ್ಟೇ.
ಓ ಹೌದಾ? ಮತ್ತೆ ಆ, ಗೀತಾ ಬಂದಿಲ್ವಾ?
ಇಲ್ಲ, ಇವತ್ತು ಬರೋದಿಲ್ಲ ಅಂತ ಹೇಳಿದ್ಲು. ಆ, ನಾಳೆ ಬರ್ತೀನಿ, ಇವತ್ತು ನನಗೆ ಆಗಲ್ಲ, ಕೆಲಸ ಭಾಳ ಇದೆ, ಮತ್ತು ಇವತ್ತು ನಾನು ನೋಡೋದಕ್ಕೆ ಹುಡುಗನ ಕಡೆ ಬರ್ತಾ ಇದ್ದಾರೆ ಅಂತ ಹೇಳಿದ್ಲು.
ಏನು, ಹುಡುಗನ ಕಡೆಯವ್ರ? ಹುಡುಗನ ಕಡೆಯವ್ರು ನೋಡೋದಕ್ಕೆ ಬರ್ತಿದ್ದಾನಂತ ಹೇಳಿದ್ರ?
ಹೌದು ತರುಣ್, ಹುಡುಗನ ಕಡೆಯವರು ನೋಡೋಕೆ ಬರ್ತಿದ್ದಾರಂತೆ. ನನಗೂ ಕೂಡ ಇವಾಗ ಫೋನ್ ಮಾಡಿದ್ದೆ, ಬಂದ್ಯಾ ಅಂತ ಹೇಳಿ. ಅವಳು ನನಗೂ ಕೂಡ ಹೇಳಿದ್ಲು ಫೋನಲ್ಲಿ, ಇಲ್ಲ ಇವತ್ತು ಹುಡುಗನ ನೋಡೋಕೆ ಬರ್ತಾ ಇದ್ದಾರೆ, ಅದಕ್ಕೆ ನಾನು ಬರೋದಿಲ್ಲ ಅಂತ ಹೇಳಿದ್ಲು.
ಕಾಲ್ ಮಾಡಿ ಕೇಳ್ತೀನಿ ತಡಿ ನಾನು. ಅಲ್ಲ, ನನಗೊಂದು ಮಾತು ಹೇಳ್ಬೇಕಲ್ವಾ, ಬರ್ತಾ ಇದ್ದೀನಿ ಇಲ್ವಾ ಅಂತ ಹೇಳಿ. ನಾನು ಕಾಲ್ ಮಾಡಿದ್ರೆ ಅವಳಿಗೆ ಕಾಲೇ ಹೋಗ್ಲಿಲ್ಲ, ಅದಕ್ಕೆ ನಾನು ಸುಮ್ಮನೆ ಆದೆ. ಇಲ್ಲಾಂದ್ರೆ ನಾನು ಅವಾಗಲೇ ಕಾಲ್ ಮಾಡಿ ಕೇಳ್ತಾ ಇದ್ದೆ ಅವಳನ್ನ.
ಏನ್ ಹೇಳತ್ತಾಳಿಕಿ? ನಾನು ಇಲ್ಲೇ ಹಿಂದೆ ನಿಂತನು ಸುಳ್ಳ ಸುಳ್ಳು ಹೇಳತ್ತಾಳಿಕಿ. ಏನ್ ಅನ್ಕೋತ ನಾನು ನೋಡ್ತೀನಿ ತಡಿ. ಅವನ ಮನಸ್ಸಲ್ಲಿ ಹೆಂಗಿರ್ತತಿ, ನನ್ನ ಮೇಲೆ ಎಷ್ಟು ಪ್ರೀತಿ ಐತೆ ಅನ್ನೋದು ಗೊತ್ತಾಕತ್ತಿದ್ರಾಗನ.
ಛೇ, ಇಷ್ಟೆಲ್ಲ ಆಯ್ತಾ? ಒಂದು ನಿಮಿಷ ಅವಳಿಗೆ ಕಾಲ್ ಮಾಡ್ತೀನಿ ತಡಿ.
ತರುಣ್,
ಏನ್ ಶ್ವೇತಾ, ನೀನು ಎಷ್ಟು ಸುಳ್ಳು ಹೇಳಿದ್ರೆ ನನಗೆ ಒಂದ್ ತಕ್ಷಣ ಎದೆ ಜಲ್ಲಂತೂ ಗೊತ್ತಾ, ಗಾಬರಿನೇ ಆಗೋಗ್ಬಿಡ್ತು. ಈ ತರ ನಾ ಹೆದರ್ಸೋದು?
ಸಾರಿ ತರುಣ್, ಸಾರಿ. ಗೀತಾನ ಹೇಳಿದ್ಲು, ಈಗ ಅದ್ ನೋಡು ಏನಂತಾರೆ ಅಂತ ಹೇಳಿ, ಅದಕ್ಕಾಗಿ ಹೇಳ್ದೆ ಸಾರಿ.
ನಾನೇ ಹೇಳ್ದೆ ತರುಣ್ ಒಳಗೆ ಆ ರೀತಿ ಹೇಳು, ತರುಣ್ ಏನ್ ಮಾಡ್ತಾನೆ ನೋಡೋಣ ಅಂತ ಹೇಳ್ದೆ. ನೀನ್ ಇಷ್ಟೊಂದು ಗಾಬರಿ ಆಗೋಗ್ಬಿಟ್ಯಾ? ಏಯ್, ನಿನ್ನ ಬಿಟ್ಟು ನಾನು ಹೇಗೋ ಮದ್ವೆ ಆಗ್ತೀನಿ, ನಿನ್ ತರ ನಾನಲ್ಲ, ಓಕೆ?
ಇಲ್ಲ ಗೀತಾ, ಒಂದ್ ತಕ್ಷಣ ಎದೆ ಜಲ್ ಅಂದ್ಬಿಡ್ತು ನನ್ಗೆ. ನನ್ ಗೀತಾ ಇವಾಗ ನನ್ನ ಬಿಟ್ಟು ಬೇರೆದವ್ರನ್ನ ಮದ್ವೆ ಆಗ್ತಾಳ, ಅವ್ರು ಒಪ್ಕೊಂಡ್ಬಿಟ್ರೆ ಏನ್ ಮಾಡೋದು ಅಂತ ಒಂದ್ ತಕ್ಷಣ ಯೋಚನೆ ಬಂದ್ಬಿಡ್ತು. ಹಾಗಾಗಿ ಆ, ತುಂಬಾನೇ ಒಂಥರ ಗಾಬರಿ ಆಗ್ಬಿಡ್ತು.
ಸಾರಿ ತರುಣ್, ಇಬ್ರು ಮಾತಾಡಿ, ನಾನು ಹೋಗ್ತೀನಿ, ಬಾಯ್.
ಬಾಯ್ ಶ್ವೇತಾ, ನಿನ್ನ ಹತ್ರ ಒಂದ್ ಮಾತು ಹೇಳ್ಬೇಕು.
ಏನ್ ತರುಣ್, ಏನದು?
ಇವತ್ತು ಈವ್ನಿಂಗು ಹೊರಗಡೆ ಹೋಗೋಣ ಕಾಫಿ ಡೇಗೆ. ಅಲ್ಲಿ ಹೋದಾಗ ನಿನಗೆ ಹೇಳ್ತೀನಿ ನಾನು.
ಇಲ್ಲೇ ಹೇಳು, ನನಗೆ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗತ್ತಿಲ್ಲ. ಏನಂತ ಜಲ್ದಿ ಹೇಳು ಪ್ಲೀಸ್ ತರುಣ್.
ನಿನಗೆ ಸರ್ಪ್ರೈಸ್, ನಿನಗೊಂದು ಖುಷಿ ವಿಷಯ ನಾನು ಹೇಳಬೇಕು. ಇವತ್ತು ನಾವು ಸಾಯಂಕಾಲ ಮೀಟ್ ಮಾಡೋಣ ಫೈವ್ ಓ ಕ್ಲಾಕಿಗೆ. ನಾನು ನಿನಗೆ ಹೊರಗಡೆ ಸಿಗ್ತೀನಿ, ಓಕೆ?
ಸರಿ ಆಯ್ತು ತರುಣ್.
ಓಕೆ, ಹೋಗು, ಏನೇನು ಕೆಲಸ ಇದೆಯೋ ಎಲ್ಲ ಮುಗಿಸ್ಕೊ, ನಾನು ಮುಗಿಸ್ಕೊಂಡ್ಬಿಡ್ತೀನಿ. ಸಾಯಂಕಾಲ ಐದು ಗಂಟೆಗೆಲ್ಲ ಇಲ್ಲಿಂದ ಹೋಗೋಣ. ನಿಂಗೊಂದು ಸರ್ಪ್ರೈಸ್, ಇವತ್ತು ನಾವು ಫಿಲ್ಮ್ ನೋಡೋಕೆ ಹೋಗ್ತಾ ಇದೀವಿ, ಓಕೆನಾ?
ಫಿಲ್ಮ್ ನೋಡಕ? ಅಯ್ಯೋ, ನಮ್ಮ ಮನೇಲಿ ನಾನು ಹೇಳ್ ಬರ್ಬೇಕಲ್ವಾ, ಅವ್ರಿಗೆ ಏನಂತ ಹೇಳಿ ನಾನು?
ಹೇಳು, ಇವತ್ತು ಜಾಸ್ತಿ ಕೆಲಸ ಇದೆ ಅಮ್ಮ, ಮೀಟಿಂಗ್ ಇದೆ, ಸ್ವಲ್ಪ ಲೇಟ್ ಆಗುತ್ತೆ ಒನ್ ಅವರು ಅಂತ ಹೇಳು.
ಓಕೆ, ಟ್ರೈ ಮಾಡ್ತೀನಿ. ಅಮ್ಮ ಏನಾದ್ರು ಒಪ್ಕೊಂಡ್ರೆ ಹೋಗಿ ಬರೋಣ, ಓಕೆನಾ?
ಓಕೆ, ಅದ್ರ ಜೊತೆಗೆ ನಿನಗೆ ಒಂದು ಖುಷಿ ವಿಷಯ ನಾನು ಹೇಳ್ತೀನಿ, ನೀನು ಫುಲ್ ಖುಷಿ ಆಗ್ಬಿಡ್ತೀಯ ಈ ವಿಷಯ ಕೇಳ್ಬಿಟ್ಟು.
ಹೌದಾ? ಏನಂತ ಇವಾಗ ಹೇಳು ತರುಣ್.
ಬೇಡ, ಅದು ಸರ್ಪ್ರೈಸ್, ಅದನ್ನ ಸಾಯಂಕಾಲನೇ ಹೇಳಬೇಕು. ಇವಾಗ ಹೋಗು, ನೀನು ಕೆಲಸ ಮಾಡು, ನಾನು ಕೆಲಸ ಮಾಡ್ಕೋತೀನಿ. ಮತ್ತೆ ಬಾಸ್ ಬಂದ್ರೆ ಸುಮ್ಮನೆ ಒದರ್ತಾನೆ, ಹಾಗಾಗಿ.
ಸರಿ ಸರಿ ಆಯ್ತು. ಏನ್ ಹೇಳ್ತಾನೆ ತರುಣ್? ಏನದು ಸರ್ಪ್ರೈಸ್ ಆಗಿರ್ಬೋದು? ನನಗಂತೂ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ನಾನಿದ್ದೀನಿ. ಏನಂತ ನೋಡ್ಬೇಕು. ಸಾಯಂಕಾಲ ಯಾವಾಗ ಆಗುತ್ತೋ ಏನೋ.
ನನ್ನ ಹೆಂಡತಿ ಹೋಗಿರೋದನ್ನ ಹೇಳ್ಬಿಟ್ಟು ಏಳ್ನ ಟೂ ಡೇಸ್ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ಬೇಕು. ಆ, ಕೇಳ್ತೀನಿ ನೋಡೋಣ ಏನಂತಾಳೆ ಅಂತ ಹೇಳಿ. ಒಪ್ಕೊಂಡ್ರೆ ಟೂ ಡೇಸ್ ಆರಾಮಾಗಿ ಇವಳ ಜೊತೆ ಎಂಜಾಯ್ ಮಾಡಿ ಬಂದ್ರೈತೆ. ಹಾಯ್ ಗೀತಾ, ಕೆಲಸ ಆಯ್ತಾ?
ಇನ್ನೂ ಇಲ್ಲ ಪಂಕಜ್, ಮಾಡ್ತಾ ಇದ್ದೀನಿ. ಏನ್ ಹೇಳು ಪಂಕಜ್?
ನಿನ್ನ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ತಲ್ಲ, ಫ್ರೀ ಆಗಿದೆಯಾ?
ಹೇಳು, ಏನು ಅಂತ ಹೇಳು.
ಈ ಪಂಕಜ್ ಬಂದು ನನ್ನ ಹುಡುಗಿನ ಏನು ಕೇಳ್ತಾ ಇದ್ದಾನೆ? ಇವತ್ತು ಸಾಯಂಕಾಲ ಕಾಫಿ ಡೇಗೆ ಹೋಗೋಣವಾ?
ಕಾಫಿ ಡೇಗಾ? ಯಾಕೆ ಪಂಕಜ್?
ಸುಮ್ಮನೆ ಹಾಗೆ ನಿನ್ನ ಜೊತೆ ಯಾಕೋ ಕಾಫಿ ಕುಡಿಬೇಕು ಅಂತ ಅನಿಸ್ತಾ ಇತ್ತು, ಅದಕ್ಕೆ ಹೋಗೋಣವಾ ಅಂತ ಕೇಳಿದೆ. ಕಾಫಿ ಕುಡಿಯೋದಕ್ಕೆ ನನ್ನ ಹುಡುಗಿನೇ ಬೇಕಾಗಿತ್ತ ಇವನಿಗೆ? ಇವನಿಗೆ ಸರಿಯಾಗಿ ಮಾಡಬೇಕು.
ಸಾರಿ ಪಂಕಜ್, ನನಗಾಗಲ್ಲ, ಸ್ವಲ್ಪ ನಾನು ಬ್ಯುಸಿ ಇದ್ದೀನಿ. ಇವತ್ತು ಸಾಯಂಕಾಲ ನಮ್ಮ ಮನೇಲಿ ಫಂಕ್ಷನ್ ಇದೆ, ಸೊ ಹಾಗಾಗಿ ನನಗೆ ಬರೋಕ್ಕಾಗಲ್ಲ. ಸಾರಿ, ಓಕೆನಾ? ಏನು ಅನ್ಕೊಳಕ್ ಹೋಗ್ಬೇಡ.
ಹೌದಾ, ಸರಿ ಆಯಿತು. ಮತ್ತೆ ಯಾವಾಗಾದರೂ ಒಂದಿನ ಹೋದ್ರೆ ಆಯಿತು ಬಿಡು.
ಸರಿ ಸರಿ, ಓಕೆ.
ಏನು ಮಾತಾಡ್ತಿದ್ದ ನಿನ್ನ ಜೊತೆ ಅವನು?
ಕಾಫಿಗೆ ಬರ್ತೀಯಾ ಹೋಗನ್ವಾ ಅಂತ ಕೇಳಿದ. ಇಲ್ಲ, ನನಗಾಗಲ್ಲ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಹೇಳಿದೆ. ಯಾಕೆ, ಏನಾಯ್ತು ತರುಣ್?
ಅವನು ಯಾಕೆ ಬಂದು ನಿನ್ನ ಕಾಫಿ ಕರ್ದ?
ನನಗೇನು ಗೊತ್ತು ತರುಣ್, ಅವ್ನು ಎದಕ್ಕೆ ಕರ್ದ ಅಂತ ಹೇಳಿ ನನಗೇನಾದ್ರೂ ಹೇಳಿದ್ನಾ? ನಾನು ಏನು ಕೇಳೋದಕ್ಕೂ ಹೋಗ್ಲಿಲ್ಲ. ನೀನ್ ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ?
ನೀನು ಅಷ್ಟು ಅವನ ಜೊತೆ ಸ್ಮೈಲ್ ಆಗಿ ಮಾತಾಡ್ತಾ ಇದೆಯಲ್ಲ, ಅದಕ್ಕೆ ನನಗೆ ಕೋಪ ಬಂತು. ಇಲ್ಲಾಂದ್ರೆ ನನಗೆ ಯಾವುದೇ ರೀತಿಯ ಕೋಪ ಇರಲಿಲ್ಲ. ಸ್ಮೈಲ್ ಕೊಟ್ಕೊಂಡು ಕೊಟ್ಕೊಂಡು ಮಾತಾಡ್ತಾ ಇದ್ದೆ, ಅದಕ್ಕೆ ನಾನು ಇವಳು ಏನು ಅವನ ಜೊತೆ ಅಷ್ಟೊಂದು ಹ್ಯಾಪಿಯಾಗಿ ಮಾತಾಡ್ತಾ ಇದ್ದಾಳೆ ಅಂತ ಹೇಳಿ ಕೇಳೋದಕ್ಕೆ ಬಂದೆ.
ಮತ್ತೆ ಯಾವ ರೀತಿ ಮಾತಾಡ್ಬೇಕು ತರುಣ್? ಅಲ್ಲ, ಅವ್ನು ಕೇಳಿದ್ದಕ್ಕೆ ನಾನು ಆನ್ಸರ್ ಮಾಡಿದೆ. ಇಲ್ಲ, ನಾನು ಬರಲ್ಲ ಅಂತ ಹೇಳಿದೆ ತಾನೇ. ನಾನು ಅವನ ಜೊತೆ ಹೋಗ್ತಾ ಇದ್ದೀನಾ?
ನೀನು ಹೋಗ್ತಾ ಇಲ್ಲ, ನಾನು ನೀನು ನೀನು ಹೋಗ್ತಾ ಇದೀಯಾ ಅಂತ ಹೇಳಿದ್ನಾ? ಇಲ್ವಲ್ಲ.
ಮತ್ತೆ ಯಾಕೆ ಕೇಳಿದೆ? ನನ್ನ ಮೇಲೆ ಏನಾದರೂ ನಿನಗೆ ಅನುಮಾನನಾ?
ನಿನ್ನ ಮೇಲೆ ನನಗೆ ಯಾವತ್ತೂ ಅನುಮಾನ ಬರಲ್ಲ ಡಾರ್ಲಿಂಗ್. ಸಾರಿ, ಸುಮ್ಮನೆ ಹಾಗೆ ಕೇಳಿದೆ. ಕನ್ಫರ್ಮೇಷನ್ ಕೇಳಿಸೋ ಕೇಳೋದಿತ್ತು, ಅದಕ್ಕೆ ಕೇಳಿದೆ.
ಓ, ಜಲಸ? ನನ್ನ ಜೊತೆ ಯಾರಾದರೂ ನಿಂಗೆ ಮಾತಾಡಿದ್ರೆ ನಿಂಗೆ ಜಲಸ ಆಗತ್ತಾ?
ಹಾಗೆ ಅನ್ಕೋ, ಜಲಸೆ ಆಗುತ್ತೆ ನನಗೆ.
ಆಯ್ತು ಹೋಗು, ಕೆಲಸ ಮಾಡ್ಕೊ ಹೋಗು. ಸಾಯಂಕಾಲ ಎಲ್ಲಿಗೂ ಹೋಗ್ಬೇಕಂದೆಲ್ಲ, ಹೋಗೋಣ.
ಸರಿ ಆಯಿತು.